ಸೆಂಟ್ರಲ್ ಗೌರ್ಮೆಂಟ್ ಫಂಡಲ್ ಆಗಿರೋದು ಸೆಂಟ್ರಲ್ ಹೆಂಗ್ ಮಾಡ್ತಾರೆ?
ಇದು ಮಾಡ್ತಾ ವೈಲೆಂಟ್ ಮಾಡ್ತಾ ಇದೀರಾ?
ಕಾರ್ಯಕ್ರಮ ಆಗಕ್ ಬೀಳುತ್ತ ನಾವು ಕಾರ್ಯಕ್ರಮ ಆಗಕ್ ಬಿಡಲ್ವಾ?
ಅವ್ರು ಹೇಳ್ತಾ ಕರೆಕ್ಟ್ ಆಗಿದೆ, ಯಾಕೆ ಅವ್ರು ನುಗ್ತಾ ಇದೀರಾ ಅಂತ ಇವಾಗ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಪ್ರೋಗ್ರಾಮ್ ಯಾಕೆ ಹಾಕ್ತಾರೆ ಅಂತ ಕೇಳ್ತಾರೆ ಅವ್ರನ್ನ.
ಆಯ್ತಾ? ಸೆಂಟ್ರಲ್ ಅಲ್ಲ, ಪ್ರಧಾನಮಂತ್ರಿ ಹಾಕಿಲ್ಲ ನೀವು.
ಅವ್ರನ್ನ ಯಾಕೆ ಇದು ಮಾಡ್ತಾ ಇದೀರ ನೀವು?
ಪ್ರಧಾನಮಂತ್ರಿ ಹಾಕಿಲ್ಲ. ಏನು ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಕಾರ್ಯಕ್ರಮ ಇದು.
ಕಾರ್ಯಕ್ರಮ ಸೆಂಟ್ರಲ್ ಗೌರ್ಮೆಂಟ್ ಅದು ಯಾಕೆ ಹಾಕಿ ಅಂತ ಕೇಳ್ತಾ ಇದಾರೆ ಅವರು.
ಮಾತಾಡ್ತೀವಿ, ಏನು ಅರೆಸ್ಟ್ ಮಾಡ್ತಾರೆ ಮಾಡಿ, ಆಯ್ತಾ? ಆಯ್ತು, ಹಾ, ಹಾ. ಏನ್ ಸರ್ ಮಾತಾಡ್ತೀವಿ? ಹಾ, ಸಚಿವರನ್ನೇ ಮಾತಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ರಾಜ್ಯದಲ್ಲಿ ಬರ್ತಾ ಬರ್ತಾ ಯಾಕೋ ಕಾಂಗ್ರೆಸ್ನವ್ರದ್ದು ಒಂದಷ್ಟು ಸ್ವಲ್ಪ ಜೋರಾಗ್ತಾನೆ ಇದೆ. ಇವತ್ತೇ ಅಲ್ಲ, ಎಪ್ಪತ್ತು ವರ್ಷಗಳಿಂದ ಕೂಡ ಇವ್ರ ಇತಿಹಾಸ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಇಲ್ಲಿ ನೋಡಿ, ಕೇಂದ್ರ ಸರ್ಕಾರದ ಅನುದಾನದಿಂದ ಬಂದಿರತಕ್ಕಂಥದ್ದು ಐವತ್ತು ಕೋಟಿ ಅನುದಾನದಲ್ಲಿ ಒಂದು ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶ್ರೀಯುತ ನರೇಂದ್ರ ಮೋದಿ, ಈಗಿನ ಪ್ರಧಾನಮಂತ್ರಿಗಳು ಮತ್ತೆ ನಿತಿನ್ ಗಡ್ಕರಿ ಆಗಿರ್ಬೋದು, ಬಿಜೆಪಿ ಅವ್ರದ್ದು ಯಾವುದೂ ಇಲ್ಲ, ಕೇಂದ್ರದ ಮಂತ್ರಿಗಳದ್ದು ಯಾವ್ದು ಕೂಡ ಫೋಟೋ ಇಲ್ಲದೆ ಕೇಂದ್ರದ ಅನುದಾನದಿಂದ ಬಂದಿರತಕ್ಕಂಥ ಐವತ್ತು ಕೋಟಿ ಕಟ್ಟಡವನ್ನ ಕಾಂಗ್ರೆಸ್ನವರು ಇವರು ಬುಲ್ಡಾಪ್ ಇಟ್ಕೊಂಡು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಸ್ವಲ್ಪ ಗಲಾಟೆ ಆಯ್ತು. ಏನ ಗಲಾಟೆ, ಯಾಕೆ ಗಲಾಟೆ ಆಯ್ತು, ಬನ್ನಿ ಸಂಪೂರ್ಣವಾಗಿ ಇವತ್ತು ನಾವು ನಿಮ್ಗೆ ತೋರಿಸ್ತೀವಿ. ಚಿಕ್ಕಬಳ್ಳಾಪುರ ಜಿಲ್ಲಾ Chintamani ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಕೇಂದ್ರ ಸರ್ಕಾರದಿಂದ ಐವತ್ತು ಕೋಟಿ ಅನುದಾನದ ವೆಚ್ಚದಲ್ಲಿ ಕ್ರಿಟಿಕಲ್ ಟ್ರಾಮ್ ಕೇರ್ ಯೂನಿಟ್ಗೆ ಇಂದು ಗುದ್ದಲಿ ಪೂಜೆ ಆಯಿತು. ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಬರೀ ಕಾಂಗ್ರೆಸ್ನವರೇ, ಅಲ್ಲಿ ಯಾರು ಬಿಜೆಪಿಗರಿಲ್ಲ. ಇಷ್ಟಕ್ಕಿರ್ಲಿ, ಅಲ್ಲಿ ಕಾರ್ಯಕ್ರಮ ಆಗುತ್ತಿದ್ದಾಗ ಕೇಂದ್ರ ಸರ್ಕಾರ ಅನುದಾನ ಇದ್ದಾಗ ಬ್ಯಾನರ್ ಅಲ್ಲಿ ಅಲ್ಲಿ ಸರ್ಕಾರದ ಒಂದು ಕಾರ್ಯಕ್ರಮ ಆದಾಗ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಫೋಟೋ ಇರಲೇಬೇಕು. ಅದನ್ನೆಲ್ಲ ಕೂಡ ಪಕ್ಕಕ್ಕಿಟ್ಟು ಇವರು ಏನೋ ಸ್ವಂತ ವೆಚ್ಚದಲ್ಲಿ ರಾಜ್ಯ ಸರ್ಕಾರದಲ್ಲಿ ಹಾಕೊಂಡಂಗೆ ಬುಲ್ಡಾಪ್ ಕೊಟ್ಕೊಂಡು ಇವತ್ತು ಅಲ್ಲಿ ಕಾರ್ಯಕ್ರಮ ಮಾಡ್ತಿದ್ದಾಗ ಬಿಜೆಪಿ ಕಾರ್ಯಕರ್ತರಿಂದ ಭಾರಿ ಗಲಾಟೆ ಕೂಡ ಆಯ್ತು.
ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಆದರೆ ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ. ಕೇಂದ್ರ ಸಚಿವದ ಪ್ರಧಾನಮಂತ್ರಿಗಳು ಮತ್ತೆ ಆರೋಗ್ಯ ಮಂತ್ರಿಗಳದ ಫೋಟೋ ಹಾಕಬೇಕಾಗಿತ್ತು. ಬರೀ ಕಾಂಗ್ರೆಸ್ ಪಾರ್ಟಿ ಫಂಕ್ಷನ್ ಇದ್ದಂಗಿದೆ. ನಂದೊಬ್ಬಂದೇ ಇರೋದು, ಬಟ್ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು.
ಎಸ್, ಕೋಲಾರ ಜಿಲ್ಲಾ ಸಂಸದರು ಎಂ ಮಲ್ಲೇಶ್ ಬಾಬು ಅವರು ಅದೇ ವೇದಿಕೆಯಲ್ಲಿ ಒಂದು ಮಾತಂದ್ರು, ಇದು ಸೆಂಟ್ರಲ್ ಸ್ಕೀಮ್, ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿರತಕ್ಕಂಥದ್ದು ಐವತ್ತು ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮನ ಗುದ್ಲಿ ಪೂಜೆ ಮಾಡಿದ್ರಲ್ಲ, ನಿಮ್ಗೆ ಪ್ರೋಟೋಕಾಲ್ ಗೊತ್ತಿದೆಯಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ತರ ಇದೆಯಲ್ಲ, ಮೋದಿ ಅವರ ಫೋಟೋ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಕೇಂದ್ರ ಮಂತ್ರಿಗಳ ಫೋಟೋ ಇಲ್ಲ, ಏನ್ ಮಾಡ್ತಾ ಇದ್ದೀರಾ ಅಂದ್ರು. ಸೈಲೆಂಟ್ ಆಗಿ, ವೈಲೆಂಟ್ ಆಗಲ್ಲ. ಇದೇ ವೇದಿಕೆಯಲ್ಲಿ ಏನಾದರೂ ಎಸ್ ಮುನುಸ್ವಾಮಿ ಅವರು ಇದ್ದಿದ್ರೆ ಆ ಕಾರ್ಯಕ್ರಮನ ಅಲ್ಲಿಗೆ ನಿಲ್ಲಿಸ್ತಾ ಇದ್ರು. ಐವತ್ತು ಕೋಟಿ ವೆಚ್ಚ ಕೇಂದ್ರ ಸರ್ಕಾರ ಕೊಟ್ಟಾಗ ಅಟ್ಲೀಸ್ಟ್ ಪ್ರೋಟೋಕಾಲ್ ಇಲ್ಲದೆ ಒಂದು ಬ್ಯಾನರ್ ಅಲ್ಲಿ ಒಂದು ಫೋಟೋ ಹಾಕ್ದಿರ ಮಂತ್ರಿಗಳದು ಪ್ರಧಾನಮಂತ್ರಿಗಳದು ಈ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ?
ಮಾಜಿ ಸಂಸದರು ಎಸ್ ಮುನ್ಸ್ವಾಮಿ ಅವರು ಇದರ ಹಿಂದೆ ಸ್ವಲ್ಪ ಓಡಾಡಿ ಆವಾಗಿದ್ದ ಆರೋಗ್ಯ ಸಚಿವರನ್ನ ಹಿಡ್ಕೊಂಡು ಈ ಸ್ಕೀಮ್ ಸ್ಯಾಂಕ್ಷನ್ ಮಾಡಿದ್ರು.
ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ನಡೀತಿರುವ ಕಾರ್ಯಕ್ರಮದ ಗುದ್ಲಿ ಪೂಜೆಗೆ ಇಂದಿನ ಸಂಸದರು ಎಸ್ ಮುನುಸ್ವಾಮಿ ಅವರ ಕೈ ಕೂಡ ಇದೆ. ಅವರು ಕೂಡ ಇದಕ್ಕೆ ಶ್ರಮವನ್ನು ಪಟ್ಟರು. ಒಟ್ಟಾರೆ ಇವತ್ತು ಕೇಂದ್ರ ಸರ್ಕಾರದಿಂದ ಈ ಕಾರ್ಯಕ್ರಮ ಆಯಿತು, ಐವತ್ತು ಕೋಟಿ ಅನುದಾನ ಬಂತು ಅಂತ ವೇದಿಕೆಯಲ್ಲಿ ಎಂ ಮಲ್ಲೇಶ್ ಬಾಬು ಅವರು ಹೇಳಿದ್ರು. ನಿಜ, ಇದು ಕೇಂದ್ರ ಸರ್ಕಾರ ಇವತ್ತೇ ಅಲ್ಲ, ನರೇಂದ್ರ ಮೋದಿಜಿಯವರು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ಅವರು ಹೇಳ್ಕೊಳ್ಳಿಲ್ಲ. ಅಂದ್ರೆ ಅವ್ರ ಕೆಲಸ ಮಾಡಿ ತೋರಿಸ್ತಾರೆ. ಇವ್ರು ಕಾಂಗ್ರೆಸ್ನವ್ರ ಥರ ಅಲ್ಲ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಕ್ಕಿಯಿಂದ ಸುಮಾರು ವರ್ಷಗಳಿಂದ ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಹದಿನೈದು ವರ್ಷಗಳಿಂದ. ಆದ್ರೂ ಫೋಟೋ ಇವ್ರದ್ದು. ನಮ್ಮ ಜನ ನೋಡ್ಬೇಕು ಈ ಕಾಂಗ್ರೆಸ್ಗರ ಆಟ ಆಟಗಳನ್ನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಎರಡು ಬಾರಿ ಸೋಲಿಸಿದ್ಯಾರು, ಸತ್ತ ಮೇಲೆ ಜಾಗ ಕೊಡದೆ ಅವಮಾನ ಮಾಡಿದ್ಯಾರು? ಇತ್ತೀಚೆಗಷ್ಟೇ ನಮ್ಮ ಪ್ರೀ ಸರ್ಕಾರ ಬಂದಾಗ ದಲಿತರ ಹಣವನ್ನು ಎಷ್ಟು ಕೋಟಿ ಲೂಟಿ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಜನ ನೋಡ್ಬೇಕು. ಕೆಲಸ ಯಾರ್ದು, ಬುಲ್ಡಾಪ್ ಯಾರ್ದು, ಒಟ್ಟಾರೆ ಜನ ಯಾವತ್ತು ಪಾಠ ಕಳಿಸ್ತಾರೋ ನೋಡ್ಬೇಕು.
ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಓಡಾಡಿ ಸ್ವಲ್ಪ ಇದನ್ನ ಈ ಸ್ಕೀಮ್ ಅಲ್ಲಿ ಅವಾಗ ಸ್ಯಾಂಕ್ಷನ್ ಮಾಡಿಸ್ಕೊ ಬಂದಿರೋದು.
ನೋಡಿ ವೀಕ್ಷಕರೇ, ವೇದಿಕೆಯಲ್ಲಿ ಬ್ಯಾನರ್ ಕಾಣ್ತಾ ಇದೆ. ಬ್ಯಾನರ್ ಅಲ್ಲಿ ಎಲ್ಲಾ ಕಾಂಗ್ರೆಸ್ನವ್ರ ಫೋಟೋನೇ ಇದೆ. ಆಹಾ, ಏನು ಇವ್ರು ಎರಡೂವರೆ ವರ್ಷ ಆಯ್ತು ಬಂದು, ಇದೊಂದು ದೊಡ್ಡ ಕಾರ್ಯಕ್ರಮ. ಒಟ್ಟಾರೆ ಇದೊಂದು ದೊಡ್ಡ ಕಾರ್ಯಕ್ರಮನೇ. ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಇವತ್ತು ಇವರು ಫೋಟೋಗಳಿಗೆ ಬುಲ್ಡಾಪ್ ಕೊಡ್ತಾ ಇದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಒಂದು ಕೆಲಸ ಇಲ್ಲ, ನೂರು ಮೀಟರ್ ರಸ್ತೆ ಇಲ್ಲ, ವಿದ್ಯುತ್ ಕಂಬಗಳಲ್ಲಿ ಒಂದು ಲೈಟ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ದುಡಿಯೋರಿಗೆ ಉದ್ಯೋಗ ಇಲ್ಲ, ಎಲ್ಲ ಎಲ್ಲ ಪ್ರತಿ ದಿನಸಿ ವಸ್ತುಗಳು ಬೆಲೆ. ಇವತ್ತು ಬಡಬಗ್ಗರು, ದೀನ ದಲಿತರು, ಸಾಮಾನ್ಯ ಜನರು ಎಲ್ಲ ಒದ್ದಾಡ್ ಸಾಯ್ತಾ ಇದ್ದಾರೆ. ಆದರೂ ಕೂಡ ಇವರು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಗೆ ಬ್ಯಾನರ್ ಹಾಕೊಂಡು ಇವರು ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಬಂದಿರತಕ್ಕಂಥ ಅನುದಾನವನ್ನ ಇವತ್ತು ಇವರು ಬಳಸ್ಕೊಂತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ಬಿಜೆಪಿ ಕಾರ್ಯಕರ್ತರು ಅಲ್ಲೊಂದು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ ಫಂಡಲ್ ಫಂಡಲ್ ಆಗಿರೋದು ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಫಂಡಲ್ ಫಂಡಲ್ ಆಗಿರೋದು ಸೆಂಟ್ರಲ್ ಹೆಂಗ್ ಮಾಡ್ತಾರೆ?
ಇದು ಮಾಡ್ತಾ ವೈಲೆಂಟ್ ಇದು ಮಾಡ್ತಾ ವೈಲೆಂಟ್ ಮಾಡ್ತಾ ಇದೀರಾ?
ಕಾರ್ಯಕ್ರಮ ಆಗಕ್ ಬಿಡಲ್ಲ ಸರ್ ನಾವು.
ಅವ್ರು ಹೇಳ್ತಾ ಕರೆಕ್ಟ್ ಆಗಿದೆ, ಯಾಕೆ ಅವ್ರು ನುಗ್ತಾ ಇದೀರಾ ಅಂತ ಇವಾಗ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಪ್ರೋಗ್ರಾಮ್ ಯಾಕೆ ಹಾಕ್ತಾರೆ ಅಂತ ಕೇಳ್ತಾರೆ ಅವ್ರನ್ನ.
ಕಾರ್ಯಕ್ರಮ ಆಗಕ್ ಬಿಡಲ್ವಾ? ಆಯ್ತಾ? ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಪ್ರಧಾನಮಂತ್ರಿಗಳೇ ಹಾಕಿಲ್ಲ ನೀವು.
ಅವ್ರನ್ನ ಯಾಕೆ ಇದು ಮಾಡ್ತಾ ಇದೀರ ನೀವು?
ಪ್ರಧಾನಮಂತ್ರಿಗಳೇ ಹಾಕಿಲ್ಲ. ಏನು ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಕಾರ್ಯಕ್ರಮ ಇದು.
ಕಾರ್ಯಕ್ರಮ ಸೆಂಟ್ರಲ್ ಗೌರ್ಮೆಂಟ್ ಅದು ಯಾಕೆ ಹಾಕಿ ಅಂತ ಕೇಳ್ತಾ ಇದಾರೆ ಅವರು.
ಮಾತಾಡ್ತೀವಿ, ಏನು ಅರೆಸ್ಟ್ ಮಾಡ್ತಾರೆ ಮಾಡಿ, ಆಯ್ತಾ? ಆಯ್ತು, ಸಚಿವರನ್ನೇ ಮಾತಾಡ್ತೀವಿ.